ಸಮಸ್ಯೆಗಳ ಆಗರವಾದ ಮಾಸ್ತಿಮರಡಿ ಗ್ರಾಮ. ಇಲ್ಲಿಯ ಜನರಿಗೆ ಮೂಲಭೂತ ಸೌಕರ್ಯಗಳು ಮರೀಚಿಕೆ. ಬೈಲಹೊಂಗಲ ತಾಲೂಕಿನ ಮಾಸ್ತಿಮರಡಿ ಗ್ರಾಮ ಸುಮಾರು ಎರಡು ಸಾವಿರ ಜನಸಂಖ್ಯೆಯುಳ್ಳ ಗ್ರಾಮ. ಐದು ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಹೊಂದಿರುವಂತಹ ಗ್ರಾಮ. ಗಬ್ಬೆದ್ದು ನಾರುತ್ತಿರುವ ಗಟಾರಗಳು. ಗಲ್ಲಿಯಲ್ಲಿ ಬಸವೇಶ್ವರ ದೇವಸ್ಥಾನ ಮುಂದೆ ಸಿಸಿ ರೋಡ್ ನಿರ್ಮಾಣವಾಗಿದ್ದು, ಓಣಿ ನೀರು ಹರಿದು ಹೋಗಲು ನಡುಬದಿ ಕವಲಿ ನಿರ್ಮಾಣ ಮಾಡುವಂತೆ ಗ್ರಾಮಸ್ಥರ ಆಗ್ರಹ. ದಿನನಿತ್ಯ ನೀರು ಹರಿದು ಬೈಕ್ ಸವಾರರಿಗೆ ತುಂಬ ತೊಂದರೆಯಾಗುತ್ತಿದ್ದು ಹಾಗೂ ಗಬ್ಬೆದ್ದು ನಾರುತ್ತಿದ್ದು ಪ್ರತಿ ಓಣಿಯ ಗಟಾರಗಳು ತುಂಬಿ ಹೋಗಿರುತ್ತವೆ. ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತಿದೆ. ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡ್ ಇದ್ದು ಕಸದ ರಾಶಿಯಿಂದ ಕೂಡಿದ್ದು ಶಾಲಾ ಮಕ್ಕಳು ಹಾಗೂ ಜನ ಅಲ್ಲಲ್ಲಿ ನಿಂತು ಬಸ್ಸಿಗಾಗಿ ಕಾಯುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಗ್ರಾಮದ ಚುನಾಯಿತ ಸದಸ್ಯರಿಗೂ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿಗೂ ಹಲವಾರು ಸಾರಿ ಹೇಳಿದರೂ ಯಾವ ಪ್ರಯೋಜನವಿಲ್ಲವೆಂದು ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಇವತ್ತು ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಮಾಸ್ಮಡಿ ಗ್ರಾಮಸ್ಥರಿಗೆ ಕೇಳ್ತೀವಿ ಏನಂತಂದ್ರೆ, ಈ ಮಾಸ್ಮಡಿ ಬಸ್ ಸ್ಟ್ಯಾಂಡ್ನಾಗ ಬಸವೇಶ್ವರ ದೇವಸ್ಥಾನ ಐತಿ, ಇಲ್ಲಿ ಹನುಮಂತರ ಗುಡಿ ಐತಿ. ನಾವು ಇಲ್ಲಿ ಐದು ಮಂದಿ ಮೆಂಬರ್ ಅದಾರ. ಅದ್ರಾಗ ಎರಡನೇ ವಾರ್ಡಿನ ಮೆಂಬರ್ಗಳು ಇಬ್ಬರು ಅದಾರ. ಪಕ್ಕ ಕುಡ್ಕ್ರನ ಅವ್ರು ಕುಡ್ಕೊಡು ಸಿಕ್ಕಲ್ಲಿ ಬೀಳ್ತಾರು. ಮತ್ತು ಇಲೆಕ್ಷನ್ದಾಗ ವೋಟ್ ಹಾಕ್ರಂತ ಈಗ ಕೈಕಾಲು ಬೀಳ್ತಾರು, ಮನೆಗೆ ಐದು ಕೊಡ್ಕೊಂತಾರು. ಆದರೂ ಅವ್ರನ್ನ ನಾವು ಆರಿಸಿ ತಂದು ಆರಿಸಿ ತಂದಕ್ಕೆ ನಮ್ಮ ಕಾಲ್ ಮೇಲೆ ನಾವು ಬಡ್ಕೊಂಡಂಗೆ ಐತಿ ಈಗ. ಈ ಪ್ರಕಾರ ಇಲ್ಲಿ ಬಸವೇಶ್ವರ ದೇವಸ್ಥಾನ ಮುಂದೆ ಈ ಪ್ರಕಾರ ಕೊಳಚೆ ಬರ್ತೈತಿ. ಇದ್ರಾಗ ಏನೇನು ಬರ್ತೈತಪ್ಪ ಅಂತಂದ್ರೆ, ಇದು ಮ್ಯಾಲ ಪ್ರಭುದೇವ್ರ ಗುಡಿಯಿಂದ ಮಿನಿಮಮ್ ಒಂದು ಅರ್ಧ ಕಿಲೋಮೀಟ್ರ್ ಅಂದಂಗನ ಇದು. ಅಲ್ಲಿಯೂ ನೀರು ಇಲ್ಲಿ ಬರ್ತೈತಿ. ಅದನ್ನು ಹೇಳಾಕತ್ಕೆ ನಾವು ಒಂದು ಒಂದು ಐದಾರು ತಿಂಗಳಾತಿ ಹೇಳಕತ್ತ. ಆದರೂ ಅವ್ರು ಏನು ಉಪಯೋಗ ಇದು ಮಾಡ್ಕೊಗ್ತಾರಲ್ಲ. ತಕ್ಕದ ಮತ್ತು ಜನತಾ ಮಡಿ ಬಂದ್ರೆ ಮುಚ್ಚಿತನ ರೊಕ್ಕ ಇಸ್ಕೊಂಡಿರ್ತಾರೆ ಅವ್ರು. ಪುಕ್ಕಟ ಮನಿ ಮನೆ ತಾವು ಮುಚ್ಚಿತನ ರೊಕ್ಕ ಇಸ್ಕೊಂಡಿರ್ತಾರೆ. ಇದನ್ನ ನೋಡಕ್ತಾ ಇರಲ್ಲ. ಇದನ್ನ ಕೇಳಿದ ಕೂಡಲೇ ನಾವೇ ಮಾಡ್ರಿ ಅಂತಾರೆ. ಮತ್ತು ಇಲೆಕ್ಷನ್ದಾಗ ಯಾಕೆ ಕೊಟ್ಟು ಕೇಳ್ತಾರೆ ಅವ್ರು? ಅದಕ್ಕೆ ದಯಮಾಡಿ ಇದ್ರಾಗ ಏನೇ ಬರ್ತದೆ ಅಂತಂದ್ರೆ ಸಂಡಾಸ ಮತ್ತು ದನದ ಹುಚ್ಚು ಸಹಿತ ಇದ್ರಾಗ ಕೊಡ್ತಾರೆ. ಇಲ್ಲಿ ಬಸವೇಶ್ವರ ದೇವಸ್ಥಾನ ಐತೆ. ಈ ಪ್ರಕಾರ ಪರಿಸರ ಹಾಳಾಕೈತಿ ಒಂದು ವಿಚಾರ ಮಾಡ್ಕೋರಿ ನೀವು. ಅದಕ್ಕೆ ಗ್ರಾಮ ಪಂಚಾಯತಿ ನಾವು ಎರಡು ಸಲ ಹೇರು, ನಮ್ಮ ಪಂಚಾಯತಿ ಮೆಂಬರ್ ಹೋಗಿ ಯಾರು ಪಂಚಾಯತಿಯಾಗ ಹೇರು, ಪಂಚಾಯತಿ ಅವ್ರು ಅದನ್ನ ಕೇರ್ ತಗೋಗ್ತಾ ಇರ್ತಾ ಇರಲ್ಲ, ಪಿ ಡಿ ಒ ನೋಡಾಕ್ತಾ ಇರಲ್ಲ, ಯಾರು ನೋಡಾಕ್ತಾ ಇರಲ್ಲ. ಪಂಚಾಯತಿ ಮೆಂಬರ್ಗಳು ಹೇಳಿದಾರೆ, ಇವ್ರದ್ದು ತಪ್ಪು ಅನ್ನಂಗಿಲ್ಲ ಹೇಳಿದಾರೆ. ಆದ್ರೆ ಈ ಪ್ರಕಾರ ಐತಿ. ಅದನ್ನು ದಯಮಾಡಿ ಅದನ್ನು ನೀವು ಸರಿ ಮಾಡಿದ್ರೆ ಸರಿ, ಸರಿ ಮಾಡಿದ್ರೆ ನಾವು ಮಾಸ್ಮಡಿ ಗ್ರಾಮಸ್ಥರ ನಮ್ಮ ಪಂಚಾಯತಿ ಮೆಂಬರ್ನೆಲ್ಲ ಹಿಡ್ಕೊಂಬಂದು ನಾವು ಗ್ರಾಮ ಪಂಚಾಯತಿ ಮುತ್ತಿಗೆ ಹಾಕುವಂತ ಈ ಇಷ್ಟೇ ಬರ್ತೇನೆ. ಈಗ ಅದಾರೆ ಮನವಿ ಮಾಡಿದ್ವು, ಅದ್ರಾಗ ಒಬ್ಬ ಕುಡ್ಕಾರ, ಮತ್ತು ಇನ್ನೊಬ್ಬ ಹಂಗೆ ಹೇಳ್ತಾನ, ಮತ್ತು ಇಬ್ಬರು ಮೆಂಬರ್ಗಳು ಅದಾರ ಇಲ್ಲಿ. ಮತ್ತು ಯಾರಿಗೆ ಹೋದ್ರು ನಾವು ಈಚೆ ಕಡೆ ಓಣ್ಯಾಗ ಒಂದು ಮೂರು ಮಂದಿ ಅದಾರು. ಮತ್ತು ಅವ್ರು ಕೇಳ್ಕೊ ಅಂತ ನಮ್ಗೆ ಸಂಬಂಧ ಅಲ್ಲ, ಅವ್ರು ಎರಡನೇ ಮಾಡಿ ಹೋದಂತಾರೆ ಅವ್ರ. ಮತ್ತು ನಾವೇನು ಮುಂದೆ ನೀವೇ ಆಟ ಈಗ ಕಣ್ಮುಚ್ಚ ನೋಡಿಯಲ್ಲ ನಾವು, ನಾವು ಮಾಸ್ ನೋಡಿಯಲ್ಲ, ನಾವು ನಡೆಯಲ್ಲ ನಾವು.
ನೀವು ಒಟ್ಟು ನೋಡಿ.
ಮತ್ತು ಸಂಬಂಧಪಟ್ಟದ್ದು ಎರಡನೇ ಎರಡನೇ ವಾರ್ಡ್ ಸಂಬಂಧ ಬರ್ತೈತಿ. ಈ ಎರಡನೇ ವಾರ್ಡಿನ ಮೆಂಬರ್ಗಳು ಏನು ಮಾಡ್ತಾರೆ ಇವ್ರು?
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
BKnewskannada ವಾಹಿನಿಗೆ ಸ್ವಾಗತ. ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.